ಕರವೇ ರಾಜ್ಯಾಧ್ಯಕ್ಷ ಟಿಎನ್ ನಾರಾಯಣಗೌಡ ಅವರ ಬಂಧನ ಖಂಡಿಸಿ ಅಥಣಿ ಶಿವಯೋಗಿ ವೃತ್ತದಲ್ಲಿ ಕರವೇ ತಾಲೂಕು ಅಧ್ಯಕ್ಷ ಶಬ್ಬೀರ್ ಸಾತ್ ಬಚ್ಚೆ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಅರವತ್ತು ಪ್ರತಿಶತ ಕನ್ನಡ ಉಳಿಸಿ ಎಂಬ ಹೋರಾಟ ಮತ್ತು ಅನ್ಯ ಭಾಷೆಯ ನಾಮಫಲಕ ತೆರವು ವಿಚಾರಕ್ಕೆ ಸಂಬಂಧಿಸಿದಂತೆ ಟಿಎನ್ ನಾರಾಯಣಗೌಡ ಅವರನ್ನ ಬಂಧಿಸಿದ್ದು ಖಂಡನೀಯ. ಕೂಡಲೇ ರಾಜ್ಯಾಧ್ಯಕ್ಷರನ್ನ ಬಿಡುಗಡೆ ಮಾಡಬೇಕು. ಟಿಎನ್ ನಾರಾಯಣಗೌಡ ಅವರನ್ನ ಬಿಡುಗಡೆ ಮಾಡಿದ್ರೆ ಶಾಂತಿ, ಇಲ್ಲದಿದ್ರೆ ಕ್ರಾಂತಿ ಎಂದು ಶ್ರೀಶೈಲ ಪೂಜಾರಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಕರವೇ ತಾಲೂಕಾ ಅಧ್ಯಕ್ಷ ಶಬೀರ್ ಸಾತ್ಬಚ್ಚೆ, ಕರವೇ ಕಾರ್ಯಕರ್ತರಾದ ರಹೀದ್ ಮಾಸ್ಟರ್, ಜಾಫರ್ ಪಾಟೀಲ್, ಅಫ್ಜಲ್ ಸಾತ್ಬಚ್ಚೆ, ಫಹೀಂ ನಾಲ್ಬಂದ್, ಸಿದ್ದಗೌಡ ಹಿಪ್ಪರ್ಗಿ ಸೇರಿದಂತೆ ಹಲವಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಅಂತ ಕನ್ನಡ ನಾಮಫಲಕ ತೆರವುಗೊಳಿಸುವ ಕಾರ್ಯಕ್ರಮದಲ್ಲಿ ನ- ನಮ್ಮ ನಾಯಕರಾದಂಥ ಟಿ ಎನ್ ನಾರಾಯಣಗೌಡರನ್ನ ಅರೆಸ್ಟ್ ಮಾಡಿದ್ದಾರೆ. ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡದೇ ಇದ್ದರೆ ಬಿಡುಗಡೆ ಮಾಡದೇ ಇದ್ದರೆ ಕರ್ನಾಟಕ ರಾಜ್ಯಾದ್ಯಂತ Karnataka Rakshana Vedike ಉಗ್ರವಾದ ಹೋರಾಟವನ್ನು ಕೈ ಮಾಡ್ತಾ ಇದ್ದೇವೆ. ಅದಕ್ಕೆ ಬಿ- ನಾರಾಯಣಗೌಡರು ಬಿಟ್ ಆ, ಬಿಡುಗಡೆ ಮಾಡಿದ್ರೆ ಶಾಂತಿ, ಇಲ್ಲ ಬಿಡದೇ ಇದ್ರೆ ಕ್ರಾಂತಿಯನ್ನ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹಮ್ಮಿಕೊಳ್ತಾ ಇದ್ದೇವೆ.